ಚಿತ್ರದುರ್ಗದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಇನ್ನು ಕೆ ಸಿ ವೀರೇಂದ್ರ ಪಪ್ಪಿ ಮನೆ ಮತ್ತು ಸಹೋದರ ಕೆ ಸಿ ನಾಗರಾಜ್ ಮನೆ ಮೇಲೂ ಸಹ ದಾಳಿ ನಡೆಸಿದ ಇಡಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಇನ್ನು ಚಳ್ಳಕೆರೆ ನಗರದ ಹಳೆ ಟೌನ್ನಲ್ಲಿರುವ ಮನೆಗಳು, ಕೆ ಸಿ ವೀರೇಂದ್ರ ಪಪ್ಪಿ ಅವರ ಮನೆ, ಸಂಬಂಧಿಕರ ಮನೆ ಮೇಲೂ ಸಹ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇನ್ನು ಸಂಬಂಧಿಕರಾದ ಹೊಸ ಮನೆ ಸ್ವಾಮಿ ಮನೆಯಲ್ಲೂ ಸಹ ಶೋಧ ಕಾರ್ಯಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಕೆ ಸಿ ವೀರೇಂದ್ರ ಪಪ್ಪಿ ಅವರು ತಮ್ಮ ಬಿಸಿನೆಸ್ನ ಸಲುವಾಗಿ ಹೊರ ರಾಜ್ಯಕ್ಕೆ ತೆರಳಿದ ಸಂದರ್ಭದಲ್ಲೇ ಈ ಒಂದು ದಾಳಿಯನ್ನು ಇಡಿ ಅಧಿಕಾರಿಗಳು ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ದೆಹಲಿಯ ಇಡಿ ಟೀಮ್ನಿಂದ ಈ ಒಂದು ದಾಳಿ ನಡೆಸಿದ್ದು, ಸುಮಾರು 7 ಖಾಸಗಿ ವಾಹನಗಳಲ್ಲಿ ಬಂದಂತಹ 25 ಜನರ ಟೀಮ್ನಿಂದ ಈ ಒಂದು ದಾಳಿ ನಡೆಸಲಾಗಿದೆ. ಇನ್ನು ಕೆ ಸಿ ವೀರೇಂದ್ರ ಪಪ್ಪಿ ಅಣ್ಣ ಕೆ ಸಿ ಸ್ವಾಮಿ ಮತ್ತು ಕೆ ಸಿ ರಾಜಣ್ಣ ಹಾಗೂ ವೀರಶೈವ ಸಂಘದ ಕಾರ್ಯದರ್ಶಿ ಪ್ರಸನ್ನ ಕುಮಾರ್ ಸೇರಿದಂತೆ ಸಂಬಂಧಿಕರ ಮನೆಯಲ್ಲೂ ಸಹ ಇಡಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಇನ್ನು ಹಲವು ಪ್ರಮುಖ ದಾಖಲೆಗಳು ಈ ಒಂದು ದಾಳಿ ವೇಳೆ ಸಿಕ್ಕಿರುವ ಬಗ್ಗೆ ಮಾಹಿತಿ ಕೂಡ ದೊರೆತಿದೆ.
ಖಾಸಗಿ ವಾಹನಗಳಲ್ಲಿ ಬಂದು.
ಲೋ ಕಾಣಂಗಂತ.